Hi guys, welcome to our channel. ಇವತ್ತಿನ ವಿಡಿಯೋದಲ್ಲಿ ಮಗು ವೆಯ್ಟ್ ಗೇನ್ಗೆ ಒಂದು ರೆಸಿಪಿನ ತಿಳಿಸ್ತಾ ಇದ್ದೀನಿ. ಈ ರೆಸಿಪಿನ ನಿಮ್ಮ ಮಗು ಸೆವೆನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಏಳು ತಿಂಗಳು ತುಂಬಿದ ಮೇಲೆ ಆರಾಮಾಗಿ ಮಾಡಿಕೊಡ್ಬೋದು. ಅರ್ಗಿಸ್ಕೊಳ್ತವೆ ಮಕ್ಕಳು, ಏನೂ ತೊಂದರೆ ಆಗಲ್ಲ. ಇದರಿಂದ ಖಂಡಿತವಾಗಿಯೂ ನಿಮ್ಮ ಮಗು ವೆಯ್ಟ್ ಗೇನ್ ಆಗುತ್ತೆ. ಈ ರೆಸಿಪಿ ಮಾಡಲಿಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಮತ್ತು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಎರಡು ಸ್ಪೂನಷ್ಟು ಅವಲಕ್ಕಿ, ಮತ್ತು ಒಂದು ಹದಿನೈದು ಒಂದು ಹದಿನಾಲ್ಕು ಒಂದು ಹದಿನೈದು ಹದಿನಾರಷ್ಟು ಬಾದಾಮಿ, ಒಂದು ಹದಿನೈದರಷ್ಟು ಗೋಡಂಬಿ, ಮತ್ತು
ಮತ್ತು ಒಂದು ಹತ್ತರಷ್ಟು ದ್ರಾಕ್ಷಿನ ತಗೊಳ್ಳೋಣ.
ಸರಿ, ಇವಾಗ ಇದನ್ನೆಲ್ಲ ನಾವು ಹುರ್ಕೊಳ್ಳೋಣ. ಎಲ್ಲನೂ ಒಂದೇ ಸಲ ಹಾಕೊಂಡು ಹುರ್ಕೊಳ್ಳೋದು ಬೇಡ, ಒಂದೊಂದೇ ಐಟಮನ್ನು ಹುರ್ಕೊಂಡು ಹೋಗೋಣ. ಫಸ್ಟು ಕಡಲೆ ಬೀಜನ ಕಡಿಮೆ ಉರಿಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಏನಕ್ಕಂದ್ರೆ ನಾವು ಉರಿ ಜಾಸ್ತಿ ಇಟ್ಟರೆ ಅದರೊಳಗಡೆ ಬಿಸಿನೇ ಆಗಿರಲ್ಲ, ಮೇಲ್ಗಡೆ ಸಿಪ್ಪೆ ಮಾತ್ರ ಬಿಸಿಯಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಬಂದು ಹುರ್ದು ಆಗಿದೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಹಾಗಾಗಿ ಕಡಿಮೆ ಉರಿಲಿ ಇಟ್ಕೊಂಡು ಕಡಲೆ ಬೀಜನ ಹುರ್ಕೊಳ್ಳೋಣ. ಹೀಗೆ ಹುರ್ಗಡ್ಲೆ, ಅವಲಕ್ಕಿ, ಬಾದಾಮಿ, ಗೋಡಂಬಿ, ನಾವು ಏನೇನು ಐಟಮ್ ತೆಗೆದಿಟ್ಕೊಂಡಿದ್ದೀವಿ ಎಲ್ಲನೂ ಹೀಗೆ ಕಡಿಮೆ ಉರಿಲೇ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ನೀವು ದ್ರಾಕ್ಷಿನ ಹುರ್ಕೋಬೇಕಾದ್ರೆ ನೋಡ್ಕೊಳ್ಳಿ, ದ್ರಾಕ್ಷಿ ಹುರಿಬೇಕಾದ್ರೆ ಅದು ತುಂಬ ಬಿಸಿ ಬಂದು ದಪ್ಪ ದಪ್ಪ ಬೊಬಲ್ಸ್ ಟೈಪ್ ಆಗುತ್ತೆ. ಅದು ಆದಾಗ ಆಫ್ ಮಾಡ್ಕೊಳ್ಳಿ. ಜಾಸ್ತಿ ಹುರ್ಕೊಳ್ಳೋಕೆ ಹೋಗ್ಬೇಡಿ ದ್ರಾಕ್ಷಿನ, ಏನಕ್ಕಂದರೆ ಸೀದೋಗಿ ಅಂಟಂಟಾಗ್ಬಿಡುತ್ತೆ. ಅದು ಒಂದು ಸಲ ಬಬಲ್ಸ್ ಬಂದರೆ ಸಾಕು, ಅದು ಬಿಸಿ ಆಗಿರುತ್ತೆ. ನೋಡಿ, ಹೀಗೆ ಇದನ್ನೆಲ್ಲ ಹುರ್ಕೊಂಡಾಗಿದೆ. ನಾನು ಆಗಲೇ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೆ. ಆ ಕಡಲೆ ಬೀಜದ ಸಿಪ್ಪೆನ ನಾನು ತೆಗೆದ್ಬಿಡ್ತೀನಿ. ಸಿಪ್ಪೆನ ಹಾಕಕ್ಕೆ ಹೋಗ್ಬೇಡಿ, ಸಿಪ್ಪೆನ ರಿಮೂವ್ ಮಾಡ್ಕೊಳ್ಳಿ. ನಾನಿವಾಗ ಸಿಪ್ಪೆ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಈಗೆಲ್ಲನೂ ಒಂದು ಬೌಲ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೊಳ್ಳೋಣ.
ನೋಡಿ, ಇದು ರುಬ್ಕೊಂಡಾಗಿದೆ. ತುಂಬ ತರಿಯಾಗಿ ರುಬ್ಕೊಳ್ಳೋಕೆ ಹೋಗಬೇಡಿ, ತುಂಬ ಸಾಫ್ಟಾಗಿರಲಿ. ತರಿ ಇದ್ದರೆ ಏನಾಗುತ್ತೆ ಅಂದರೆ ನೀವು ಮತ್ತೊಂದು ಸಲ ಜರಡಿ ಇಟ್ಕೋಬೇಕಾಗತ್ತೆ. ಅದ್ರ ಬದಲು ನೀವು ರುಬ್ಕೋಬೇಕಾದ್ರೆ ತುಂಬ ಸಾಫ್ಟಾಗಿ ರುಬ್ಕೊಳ್ಳಿ. ಇದನ್ನು ನಾನು ಒಂದು ಬಾಕ್ಸ್ಗಾಗಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನಾನು ಒಂದು ವಾರಕ್ಕಾಗೋಷ್ಟು ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಒಂದು ವಾರ ಇಲ್ಲ ಹದಿನೈದು ದಿನಕ್ಕಾಗೋಷ್ಟು ಮಾತ್ರ ಮಾಡಿಟ್ಕೊಳ್ಳಿ. ತುಂಬ ದಿನ ಮಾಡಿಟ್ಕೊಬಿಟ್ರೆ ಪೌಡ್ರ್ ಹಾಳಾಗ್ಬೋದು, ಯಾಕಂದರೆ ನಾವೆಲ್ಲ ಕಡಲೆ ಬೀಜ ಎಲ್ಲ ಹಾಕಿರ್ತೀವಲ್ವ, ಜಾಸ್ತಿ ದಿನ ಸ್ಟೋರ್ ಆಗೋದು ಬೇಡ. ಹದಿನೈದು ದಿನದವರೆಗೂ ಮಾತ್ರ ಸ್ಟೋರ್ ಮಾಡಿಟ್ಕೊಳ್ಳಿ.
ನೀವು ಇದನ್ನು ಡೈಲಿ ಬೆಳಿಗ್ಗೆ ಟೈಮ್ ಮಕ್ಕಳಿಗೆ ಕೊಡ್ತಾ ಬನ್ನಿ. ಎರಡರಿಂದ ಮೂರು ಸ್ಪೂನ್ ಪೌಡ್ರನ್ನ ನೀವು ರಾಗಿ ಸರಿ ಯಾವ ಹದದಲ್ಲಿ ಮಾಡ್ಕೋತೀರ ಅದೇ ಹದದಲ್ಲ ಇದನ್ನು ಮಾಡ್ಕೊಳ್ಳಿ. ಇದು ಮಾಡಿದ ನಂತರ ಮಕ್ಳಿಗೆ ತಿನ್ನಿಸೋ ಟೈಮಲ್ಲಿ ಬಿಸಿ ಇರುವಾಗಲೇ ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡಿ ಮಕ್ಳಿಗೆ ತಿನ್ನಿಸೋದ್ರಿಂದ ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ, ಮಕ್ಳಿಗೆ ಇಷ್ಟ ಆಗುತ್ತೆ. ನೀವು ಇದನ್ನು ಕಂಟಿನ್ಯೂಸ್ಲಿ ಹದಿನೈದು ದಿನ ಬಿಡದೆ ತಿನ್ನಿಸಿ, ಮಕ್ಕಳು ವೆಯ್ಟ್ ಗೇನ್ ಆಗ್ತಾ ಇರೋದು ನಿಮಗೆ ಗೊತ್ತಾಗತ್ತೆ. Please subscribe this channel for more videos. Thank you.